ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರ್ಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥದ್ದು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಕಡೆಯಿಂದ ಬಂದಿರುವಂಥ ಒಂದು ಹೊಸ ಅಪ್ಡೇಟ್ ಇದೆ. ಅದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಸ್ನೇಹಿತರೆ. ಇದೇ ರೀತಿ ನಮ್ಮ ಒಂದು ಒಳ್ಳೆ ಒಳ್ಳೆಯ ವಿಡಿಯೋಗಳು ನಿಮಗೆ ಸಿಗಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜು ಬರುವಂಥ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೋಬೇಕು. ಹಾಗೆ ಆಲ್ ನೋಟಿಫಿಕೇಷನ್ ಅಂತ ನೀವು ಸೆಲೆಕ್ಟ್ ಆದರೆ ಅಂತಂದ್ರೆ ನಿಮಗೆ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ. ಬನ್ನಿ, ಒಂದು ಸಂಪೂರ್ಣವಾದಂಥ ಮಾಹಿತಿನ ತಿಳಿದುಕೊಳ್ಳೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಅತಿ ಸತತವಾಗಿ ಹದಿನಾಲ್ಕನೇ ಕಂತಿನವರೆಗೂ, ಅಂದರೆ ಹದಿನಾಲ್ಕು ತಿಂಗಳ ಕಾಲ ಗೃಹಲಕ್ಷ್ಮಿ ಯೋಜನೆಯ ಹಣ ಫಲಾನುಭವಿಗಳಿಗೆ ಜಮಾ ಆಗಿದೆ. ನಿಮಗೆಲ್ರಿಗೂ ಗೊತ್ತಿದೆ. ಅಂದರೆ ಹದಿನಾಲ್ಕು ಕಂತು ಅಂದರೆ ನಿಮಗೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಒಬ್ಬ ಫಲಾನುಭವಿಗಳ ಖಾತೆಗೆ ಜಮಾ ಆಗಿರುವಂಥದ್ದು ಕರ್ನಾಟಕದಲ್ಲಿ. ಏನು ಗೃಹಲಕ್ಷ್ಮಿ ಯೋಜನೆಯಿಂದ ಪ್ರತಿಯೊಬ್ಬರು ಈಗಾಗಲೇ ಇಪ್ಪತ್ತೆಂಟು ಸಾವಿರ ಪಡೆದುಕೊಂಡಿದ್ದಾರೆ ಹದಿನಾಲ್ಕು ಕಂತುಗಳು. ಆದರೆ ವಿರೋಧ ಪಕ್ಷದವರು ಹೇಳುವ ಪ್ರಕಾರ ನೋಡಿ, ಒಂದು ಕಾಂಗ್ರೆಸ್ನವರು ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಮಾತ್ರ ಒಂದು ಫಲಾನುಭವಿಗಳಿಗೆ ಹಣವನ್ನು ವರ್ಗಾವಣೆ ಮಾಡ್ತಾರೆ ಅಂತ ಹೇಳಿದ್ರಂತೆ. ಹಾಗಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅವರಿಗೆ ತಿರುಗೇಟು ಕೊಟ್ಟಿರುವಂಥದ್ದು ಏನಂದ್ರೆ, ಇಲ್ಲಿ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ನಾವು ಬಡವರಿಗೆ ಹಣ ಹಾಕ್ತಾಯಿದ್ವಿ, ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ಹಣ ಹಾಕ್ತೇವೆ ಅಂತಂದರೆ ನಾವು ಹದಿನಾಲ್ಕು ಕಂತುಗಳು ಈಗ ಅವ್ರ ಖಾತೆಗೆ ಜಮಾ ಮಾಡಿದ್ದೀವಿ. ಹದಿನಾಲ್ಕು ಹದಿನಾಲ್ಕು ತಿಂಗಳುಗಳ ಕಾಲ ಏನಾದರೂ ಚುನಾವಣೆ ಇತ್ತಾ ಅನ್ನೋ ಒಂದು ಪ್ರಶ್ನೆಯನ್ನು ಮೂಡಿಸಿದ್ದಾರೆ. ಇಲ್ಲಿ ಹದಿನಾಲ್ಕು ತಿಂಗಳುಗಳ ಕಾಲ ನಾವು ಏನಾದರೂ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಆಗ್ತಾಯಿದ್ರೆ, ಅಂದರೆ ಈಗ ಹದಿನಾಲ್ಕು ತಿಂಗಳುಗಳ ಕಾಲ ಚುನಾವಣೆ ನಡೆದಿದೆಯಾ, ಹಾಗಾದರೆ ಯಾರಿಗೂ ಕೂಡ ಹಣ ನಾವು ಇಪ್ಪತ್ತೆಂಟು ಸಾವಿರವರೆಗೂ ನಾವು ಹಾಕಿದ್ದೀವಿ, ಆದರೆ ಈ ಚುನಾವಣೆ ಏನೋ ಇತ್ತ ಹದಿನಾಲ್ಕು ತಿಂಗಳ ಗಳ ಕಾಲ ಅಂತ ಅವರು ಮಾಹಿತಿನ ಹೇಳಿರುವಂಥದ್ದು. ಅದಕ್ಕಾಗಿ ಯಾವುದೇ ಒಂದು ವಿರೋಧ ಪಕ್ಷದವ್ರು ಏನೇ ಮಾತಾಡಲಿ, ನಾವು ನಮ್ಮ ಫಲಾನುಭವಿಗಳಿಗೆ ಏನು ಹಣ ಹಾಕಬೇಕಾಗಿತ್ತು ನಾವು ವರ್ಗಾವಣೆ ಮಾಡ್ತಾಯಿದ್ದೀವಿ. ಯಾವುದೇ ಒಂದು ಹೆದರಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಾವು ಏನು ನೇರವಾಗಿ ನಮ್ಮ ಫಲಾನುಭವಿಗಳಿಗೆ ನಾವು ಹಾಕ್ತಾಯಿದ್ದೀವಿ, ಬಡವರಿಗೆ ನಾವು ಹಣವನ್ನು ಹಾಕ್ತಾಯಿದ್ದೀವಿ. ಯಾವುದೇ ಒಂದು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾರಾದರೂ ಏನೇ ಮಾತಾಡ್ಕೊಳ್ಳಿ, ನಾವು ಚುನಾವಣೆ ಬರಲಿ ಹೋಗಲಿ, ನಮಗೇನೀಗ ಅಧಿಕಾರ ಕೊಟ್ಟಿದ್ದಾರೋ, ನಮಗೆ ಅಧಿಕಾರ ತಂದಿದ್ದಾರೆ, ನಾವು ಬಡವರಿಗೆ ಹಣ ನೀಡಬೇಕಾಗಿರುವಂಥದ್ದು. ನಾವು ಅವರ ಫಲಾನುಭವಿಗಳ ಖಾತೆಗೆ ನಾವು ಹಣ ವರ್ಗಾವಣೆ ಮಾಡ್ತಾನೆ ಇರ್ತೀವಿ. ಉಳಿದಂಥ ಪೆಂಡಿಂಗ್ ಹಣ ಕೂಡ ನಾವು ಜಮೆ ಮಾಡ್ತೇವೆ.
ಉಳಿಕೊಂಡಿರುವಂಥ ಪೆಂಡಿಂಗ್ ಹಣ ಇಲ್ಲಿ ಸೆಪ್ಟೆಂಬರ್ ತಿಂಗಳವರೆಗೆ ಹಣ ಬಂದಿರುವಂಥದ್ದು. ಇನ್ನೂ ಏನು ಬಾಕಿ ಉಳ್ಕೊಂಡಿದೆಯೋ ಉಳಿದಂಥ ಕಂತಿನ ಹಣಗಳು ಇನ್ನು ನಾಲ್ಕೈದು ದಿನದಲ್ಲಿ ಫಲಾನುಭವಿಗಳ ಖಾತೆಗೆ ಜಮಾ ಮಾಡ್ತೀವಿ ಅಂತ ಸ್ಪಷ್ಟವಾಗಿ ಮಾಹಿತಿ ಕೂಡ ಹೇಳಿರುವಂಥದ್ದು. ಇನ್ನು ನಿಮಗೇನಾದರೂ ಸೆಪ್ಟೆಂಬರ್ ತಿಂಗಳು ಯಾವುದಾದ್ರೂ ಪೆಂಡಿಂಗ್ ಹಣ ಇತ್ತು, ಹಿಂದೆ ಹಿಂದಿನ ಒಂದು ಜಮಾ ಆಗಿರುವಂಥ ಕಂತಿಂದು ಹಣ ಕೂಡ ನಿಮಗೆ ಬಿಡುಗಡೆ ಆಗಿರುತ್ತೆ ನೋಡಿ. ಆ ಕಂತಿನ ಹಣ ಕೂಡ ನಿಮಗೆ ಏನೂ ಬಂದಿಲ್ಲ ಅಂದರೆ ಅದನ್ನು ಕೂಡ ನಾಲ್ಕೈದು ದಿನದಲ್ಲಿ ಮತ್ತು ಇನ್ನು ಮುಂದೆ ಬಿಡುಗಡೆ ಆಗುವಂಥ ಎರಡು ಕಂತು ಏನು ಪೆಂಡಿಂಗ್ ಉಳ್ಕೊಂಡಿದೆ, ಬಿಡುಗಡೆನೇ ಆಗಿಲ್ಲ, ಆ ಹಣ ಕೂಡ ಆದಷ್ಟು ನಾಲ್ಕೈದು ದಿನದಲ್ಲಿ ಫಲಾನುಭವಿಗಳಿಗೆ ಜಮೆ ಮಾಡ್ತೇವೆ ಅಂತ ಸ್ಪಷ್ಟವಾಗಿ ಹೇಳಿರುವಂಥದ್ದು. ಅದಕ್ಕಾಗಿ ಯಾರಿಗಿನ್ನೂ ಪೆಂಡಿಂಗ್ ಉಳ್ಕೊಂಡಿದೆಯೋ ಅವರಿಗೆ ಇನ್ನು ನಾಲ್ಕೈದು ದಿನದಲ್ಲಿ ಹಣ ಬಂದು ಕ್ರೆಡಿಟ್ ಆಗುತ್ತೆ. ಯಾರೂ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ನಿಮ್ಮ ಖಾತೆಗೆ ಸೇರುತ್ತೆ, ಇದು ಸ್ಟಾಪ್ ಆಗುವಂಥ ಮಾತೇ ಇಲ್ಲ ಅಂತ ಸ್ಪಷ್ಟವಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರುವಂಥ ಮಾಹಿತಿ. ಅದಕ್ಕಾಗಿ ಏನಾದರೂ ನಿಮ್ಮ ಒಂದು ಕಂತುಗಳು ಯಾವುದಾದ್ರೂ ಪೆಂಡಿಂಗ್ ಇತ್ತು ಅಂತಂದ್ರೆ ದಯವಿಟ್ಟು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ನೇರವಾಗಿ ಡಿ ಬಿ ಟಿ ಮುಖಾಂತರ ಬರುತ್ತೆ. ನಿಮ್ಮದು ಸ್ಪಷ್ಟವಾಗಿ ನೀವು ಇ ಕೆ ವೈ ಸಿ ಮಾಡ್ಕೊಳ್ಳೋದು ಕಡ್ಡಾಯವಾಗಿರುತ್ತೆ. ಇ ಕೆ ವೈ ಸಿನ ಮಾಡ್ಕೊಳ್ಳಿ ಸ್ನೇಹಿತರೆ.